ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಭ್ರಷ್ಟಾಚಾರದ ಆರೋಪ ಹೊತ್ತ ಚಿತ್ತಾಕುಲ ಪೊಲೀಸ್ ಠಾಣೆಯ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ ವರ್ಗಾವಣೆ. ಕರವೇ ಹೋರಾಟಕ್ಕೆ ಜಯ. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಅಕ್ಷಯ್ ಎಸ್ಬಿ ರವರು Karwarದ ಚಿತ್ತಾಕುಲ್ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ ಅವರ ಭ್ರಷ್ಟಾಚಾರ ಲಂಚಾವತಾರ ಬಯಲಿಗೆಳೆದಿದ್ದರು. ಮಹಾಂತೇಶ್ ವಾಲ್ಮೀಕಿ ಅವರು ಅನ್ಯಾಯ ಅಕ್ರಮಗಳ ಮೂಲಕ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಎಂದು ಅವರು ದೂರಿದ್ದರು. ಈ ಕುರಿತಾಗಿ ಪೊಲೀಸ್ ಅಧೀಕ್ಷಕರು ಹಾಗೂ ಲೋಕಾಯುಕ್ತರಿಗೆ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ, ಮಾಧ್ಯಮದವರಿಗೆ ವಿವಿಧ ಸಾಕ್ಷ್ಯ ದಾಖಲೆಗಳನ್ನು ಸಲ್ಲಿಸಿದ್ದರು. ಈ ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ಸಾಕ್ಷಿ ಒದಗಿಸುವಂತೆ ಹಾಗೂ ಸಾಕ್ಷಿದಾರರ ಹೇಳಿಕೆ ನೀಡುವಂತೆ ದೂರುದಾರರಿಗೆ ತನಿಖಾಧಿಕಾರಿಗಳಿಂದ ಪತ್ರ ಬಂದಿದ್ದು, ದೂರುದಾರ ಅಕ್ಷಯ್ ಅಧಿಕಾರಿಗಳ ಎದುರು ಹೇಳಿಕೆ ನೀಡಿದ್ದು, ಹಾಗೆ ಸಾಕ್ಷಿದಾರ ಸಮೀರ್ ಕೂಡ ಪಿಎಸ್ಐ ವಿರುದ್ಧ 8 ಪುಟದ ಹೇಳಿಕೆ ಸಾಕ್ಷಿ ನೀಡಿದ್ದರು. ಹಾಗೆ ಇನ್ನೊಬ್ಬ ಸಾಕ್ಷಿದಾರ ರಾತ್ರಿ ವೇಳೆ ಮಾಜಾಳಿ ಚೆಕ್ ಪೋಸ್ಟ್ ಬಳಿ ತನ್ನ ಮೇಲೆ ಪಿಎಸ್ಐ ಹಲ್ಲೆ ಮಾಡಿದ್ದಾರೆ ಎಂದು ವಿಡಿಯೋ ಹರಿದಾಡಿಸಿದರು. ಬಳಿಕ ಪಿಎಸ್ಐ ರವರ ಬೆದರಿಕೆಯಿಂದ ಮರು ಹೇಳಿಕೆಯ ವಿಡಿಯೋ ಮಾಡಿ ತಾನು ಕುಡಿದು ಬರುವಾಗ ಪಿಎಸ್ಐ ಮಹಾಂತೇಶ್ ನನ್ನನ್ನು ನಿಲ್ಲಿಸಿ ತನ್ನ ಮೇಲೆ ಯಾವುದೇ ಹಲ್ಲೆ ಮಾಡದೆ ಬಿಟ್ಟಿದ್ದಾರೆ ಅಂತ ಹೇಳಿದ್ದರು. ಆದರೆ ಕುಡಿದು ವಾಹನ ಚಲಾಯಿಸುವವನ ಮೇಲೆ PSI drink and drive case ಯಾಕೆ ಹಾಕಿಲ್ಲ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡುತ್ತಿತ್ತು. ಹಾಗೆ ಸಾಕ್ಷಿದಾರರಿಗೆ ಸಾಕ್ಷಿ ನೀಡದಂತೆ ಬೆದರಿಕೆ ಹಾಕಿ ಮಹಾಂತೇಶ್ ವಾಲ್ಮೀಕಿ ಅವರು ಒತ್ತಡ ತರುತ್ತಿದ್ದಾರೆ ಎಂದು ವೇದಿಕೆ ಜಿಲ್ಲಾಧ್ಯಕ್ಷ ಅಕ್ಷಯ್ ಎಸ್ಬಿ ರವರು ಇನ್ನೊಂದು ದೂರು ಕೂಡ ಸಲ್ಲಿಸಿದ್ದರು. ರಾಜಕಾರಣಿಗಳಿಂದಲೂ ತಮಗೆ ಒತ್ತಡ ಬರುತ್ತಿದೆ, ಸ್ವತಃ ಮಹಾಂತೇಶ್ ವಾಲ್ಮೀಕಿ ಅವರು ದೂರು ಹಿಂಪಡೆಯುವಂತೆ ಒತ್ತಾಯಿಸುತ್ತಿದ್ದಾರೆ ಎಂದವರು ಪೊಲೀಸ್ ಅಧೀಕ್ಷಕರಿಗೆ ಮತ್ತೊಂದು ದೂರು ಪತ್ರ ಬರೆದಿದ್ದರು. 2025ರ ಆಗಸ್ಟ್ 8ರ ರಾತ್ರಿ 9:30ರ ವೇಳೆಗೆ ಕಾಜುಬಾಗ್ದಲ್ಲಿ ಭೇಟಿಯಾದ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ ಅವರು ದೂರು ಹಿಂಪಡೆಯುವಂತೆ ಮನವಿ ಮಾಡಿದರು. ನಾನು ಅದಕ್ಕೆ ಒಪ್ಪಲಿಲ್ಲ. ಆಗ ಹಣದ ಆಮಿಷವೊಡ್ಡಲು ಮುಂದಾಗಿದ್ದು, ಅದನ್ನು ಪಡೆಯದ ಕಾರಣ ನನ್ನ ವಿರುದ್ಧ ದೂರು ನೀಡಲು ಜನರನ್ನು ನೇಮಿಸುವುದಾಗಿ ಬೆದರಿಕೆ ಒಡ್ಡಿದ್ದಾರೆ ಎಂದು ಪೊಲೀಸ್ ಅಧೀಕ್ಷಕರಿಗೆ ನೀಡಿದ ದೂರಿನಲ್ಲಿ ವಿವರಿಸಿದರು. ಈ ಎಲ್ಲ ಘಟನಾವಳಿಗಳು ಸಮೀಪದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತನಿಖೆ ವೇಳೆ ಅದನ್ನು ಪರಿಗಣಿಸಬೇಕು. ಸಾಕ್ಷಿನಾಶ ಸಂತ್ರಸ್ತರ ಮೇಲೆ ಒತ್ತಡ ಹೇರುವವರ ವಿರುದ್ಧವೂ ಪ್ರಕರಣ ದಾಖಲಿಸಬೇಕು ಎಂದು ಪತ್ರದಲ್ಲಿ ಬರೆದಿದ್ದು, ಹಾಗೆ ಬಾಡಿಗೆ ವಾಹನ ಓಡಿಸಿ ಜೀವನ ನಡೆಸುವ ಸಮೀರ್ ಅತ್ತಾರ್ ಎಂಬಾತರಿಂದಲೂ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ ಲಂಚ ಪಡೆದ ಆರೋಪ ವ್ಯಕ್ತವಾಗಿದ್ದು, ಈ ಬಗ್ಗೆ ಸಮೀರ್ ಅತ್ತಾರ್ ಅವರೇ ಪೊಲೀಸ್ ಅಧೀಕ್ಷಕರಿಗೆ ದೂರು ನೀಡಿದ್ದಾರೆ.
ಹಾಗೆ ಪಿಎಸ್ಐ ಮೇಲಿನ ಭಯದಿಂದ ಇಷ್ಟು ದಿನ ದೂರು ನೀಡಿರಲಿಲ್ಲ ಎಂಬ ಸ್ಪಷ್ಟನೆಯನ್ನು ಸಮೀರ್ ಮಾಡಿದ್ದರು. ತಾವು ಬಾಡಿಗೆಗೆ ನೀಡಿದ ವಾಹನದಲ್ಲಿ ಬೇರೊಬ್ಬರು ಸಾರಾಯಿ ಸಾಗಿಸಿದ್ದರು. ಹೀಗಾಗಿ ತಮ್ಮ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಾಗಿದ್ದು, ಅದೇ ನೆಪದಲ್ಲಿ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ 40,000 ರೂಪಾಯಿ ಹಣ ಪಡೆದಿದ್ದಾರೆ. ಅದರೊಂದಿಗೆ ಪದೇ ಪದೇ ದುಬಾರಿ ಬೆಲೆಯ ಸಾರಾಯಿ ಬಾಟಲಿ ತಂದುಕೊಡುವಂತೆ ಪೀಡಿಸಿದ್ದು, ಅವರಿಗೆ ಹೆದರಿ ಗೋವಾದಿಂದ ಸಾರಾಯಿ ಬಾಟಲಿಗಳನ್ನು ತಂದುಕೊಟ್ಟಿದ್ದೇನೆ. ಆದಾಗ್ಯೂ ನನಗೆ ಪಿಎಸ್ಐ ಅನಗತ್ಯ ಕಿರುಕುಳ ನೀಡುತ್ತಿದ್ದರು. ಅವರಿಂದ ತಮಗೆ ಜೀವ ಬೆದರಿಕೆ ಇದ್ದು ರಕ್ಷಣೆ ಕೊಡು ಎಂದು ಸಮೀರ್ ಅತ್ತಾರ್ ಮನವಿ ಮಾಡಿದ್ದರು. ಪಿಎಸ್ಐ ಮಹಾಂತೇಶ್ ಸಮೀರ್ ಹತ್ತಿರ ಗೋವಾ ಸಾರಾಯಿ ಬೇಡಿಕೆ ಇಟ್ಟ ಆಡಿಯೋ ಕೂಡ ವೈರಲ್ ಆಗಿದ್ದು, ಇಷ್ಟೆಲ್ಲ ಸಾಕ್ಷಿಯನ್ನು ನೀಡಿದರೂ ಪಿಎಸ್ಐ ಮಹಾಂತೇಶ್ ರವರನ್ನು ಅಮಾನತು ಮಾಡಿಲ್ಲ. ಅವರನ್ನು ಅಮಾನತು ಮಾಡುವಂತೆ ಕರವೇ ಜಿಲ್ಲಾಧ್ಯಕ್ಷರಾದ ಅಕ್ಷಯ್ ಪೊಲೀಸ್ ವರಿಷ್ಠಾಧಿಕಾರಿಯನ್ನು ಹಲವು ಬಾರಿ ಆಗ್ರಹಿಸಿದ್ದರು. ಹೀಗಾಗಿ ಅಕ್ರಮ ದಂಧೆಕೋರರಿಗೆ ಬೆಂಬಲಿಸುವ ಹಾಗೂ ಎಣ್ಣೆ ಮಾಲಿಗೆ ಬೇಡಿಕೆ ಇಡುವ ಪಿಎಸ್ಐ ಮಹಾಂತೇಶ್ ಅವರ ಮಾನ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು ಅಂತಾಗಿತ್ತು. ಇಷ್ಟೆಲ್ಲ ಆರೋಪ ಹೊತ್ತ ಮಹಾಂತೇಶ್ ಬಿ ವಾಲ್ಮೀಕಿ, ಪಿಎಸ್ಐ, ಚಿತ್ತಾಕುಲ್ ಪೊಲೀಸ್ ಠಾಣೆ, ಉತ್ತರ ಕನ್ನಡ ಜಿಲ್ಲೆರವರನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಆಡಳಿತಾತ್ಮಕ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಅವರು ಪ್ರಸ್ತುತ ಕರ್ತವ್ಯ ನಿರ್ವಹಿಸುತ್ತಿರುವ ಸ್ಥಳದಿಂದ ವರ್ಗಾಯಿಸಿ ಚಿಕ್ಕಮಗಳೂರು ಜಿಲ್ಲೆಯ ಹರಿಹರಪುರ ಠಾಣೆ ತನಿಖಾ ವಿಭಾಗದ ಪಿಎಸ್ಐ ಆಗಿ ನಿಯುಕ್ತಿಗೊಳಿಸಿ ಆದೇಶಿಸಲಾಗಿದೆ. ಹಾಗೆ ಪೊಲೀಸ್ ಅಧೀಕ್ಷಕರು ಉತ್ತರ ಕನ್ನಡ ಜಿಲ್ಲೆಯವರು ಮೇಲ್ಕಂಡ ಪಿಎಸ್ಐ ರವರನ್ನು ಪ್ರಸ್ತುತ ಅವರು ಕರ್ತವ್ಯ ನಿರ್ವಹಿಸುತ್ತಿರುವ ಸ್ಥಳದಿಂದ ಕೂಡಲೇ ಬಿಡುಗಡೆಗೊಳಿಸಿ ವರ್ಗಾವಣೆಗೊಳಿಸಿರುವ ಸ್ಥಳದಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವಂತೆ ಸೂಚಿಸಿ ಕಳುಹಿಸುವುದು ಹಾಗೂ ಮೇಲ್ಕಂಡ ಪಿಎಸ್ಐ ರವರು ಕರ್ತವ್ಯದಿಂದ ಬಿಡುಗಡೆಗೊಳಿಸಿದ ಹಾಗೂ ವರದಿ ಮಾಡಿಕೊಂಡ ಬಗ್ಗೆ ಈ ಕಚೇರಿಗೆ ಮಾಹಿತಿ ನೀಡುವುದಾಗಿ ಮಂಗಳೂರು ಪಶ್ಚಿಮ ವಲಯದ ಪೊಲೀಸ್ ಮಹಾನಿರೀಕ್ಷಕರಾದ ಐಪಿಎಸ್ ಅಮಿತ್ ಸಿಂಗ್ ಅವರು ಆದೇಶ ಪತ್ರದಲ್ಲಿ ತಿಳಿಸಿದ್ದಾರೆ.
ಚಿತ್ತಾಕುಲ ಠಾಣೆಯ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ ಅವರ ವಿರುದ್ಧ ಒಂದು ಭ್ರಷ್ಟಾಚಾರದ ವಿರುದ್ಧ ಒಂದು ದೂರುಗಳನ್ನು ನಾನು ಮಾನ್ಯ ವರಿಷ್ಠಾಧಿಕಾರಿಗಳಿಗೆ ಸಲ್ಲಿಸಿದ್ದೆ. ಆ ಸಲ್ಲಿಸಿರುವ ದೂರುಗಳನ್ನು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅದನ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಹೇಳ್ಕೊಂಡು ನಾನು ಅವರಲ್ಲಿ ವಿನಂತಿಸಿಕೊಂಡಿದ್ದೆ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ಪಿಎಸ್ಐ ಅನ್ನ ಬೇರೆ ಕಡೆ ವರ್ಗಾವಣೆ ಮಾಡಿದ್ದಾರೆ. ಇವತ್ತು ನಮಗೆ ನ್ಯಾಯ ಒದಗಿಸಿಕೊಟ್ಟಂತಹ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಹಾಗೂ ಪಶ್ಚಿಮ ವಲಯದ ಮಹಾನಿರೀಕ್ಷಕರಿಗೂ ಕೂಡ ನಮ್ಮ ಒಂದು ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಧನ್ಯವಾದಗಳನ್ನು ಇವತ್ತು ಅರ್ಪಿಸ್ತಾ ಇದ್ದೇನೆ.
ಏಯ್ ಸ್ಯಾಮ್.
ಸರ್. ಸರ್.
ಇವತ್ತ ನಮ್ದು ಅಡಿಷನಲ್ SP ಸಾಹೇಬ್ರದ್ದು ಸೆಂಡ್ ಆಫ್ ಇದೆ. ಒಂದು ಬ್ಲಾಕ್ ಲೇಬಲ್ ಬೇಕಣ.
ನಾನು ಇಲ್ಲಿ ಹುಬ್ಳಿ ಬಂದಿದ್ದೀನಿ ಸರ್.
ಯಾರ್ಯಾರು ತರ್ಸೋ?
ವಿಡಿಯೋ ಕಾಲ್ ಮಾಡ್ಲಿ ಸರ್?
ನೀನ್ ವಿಡಿಯೋ ಕಾಲ್ ಮಾಡ, ಏನು ಬೇಡ ನನಗೆ. ಬ್ಲಾಕ್ ಲೇಬಲ್ ಬೇಕು ಒಂದೀಗ.
ಹಾಂ. ಯಾವಾಗ ಬೇಕು ಸರ್, ಎಷ್ಟೊತ್ತಿಗೆ?
ಸಾಯಂಕಾಲ ಅನ್ನತ್ತೆ ಬೇಕು. 5 ಗಂಟೆಗೆ.
ನೋಡ್ತೀನಿ ಸರ್, ನಮ್ಮ ಹುಡುಗರು ಯಾರಿಗಾದ್ರೂ ಹೇಳ್ಕೊಂಡು ಕಳ್ಸ್ಕೊಡ್ತೀನಿ ಸರ್.
ಹೇಳ ಹೇಳ, ಯಾರಿಗಾರ ಹೇಳು. ಹಾ Narayan, Narayan, please it.
ಯಾವ ಸರ್ ಅದು?
Black Label ಕಣ, ಬ್ಲಾಕ್ ಲೇಬಲ್.
ಎಷ್ಟಿದೆ ಸರ್ ಅದಕ್ಕೆ?
ಏನಂದ್ ಇರ್ಬೇಕು, ಒಂದ್ ನಾಲ್ಕು ನಾಲ್ಕುವರೆ ಇರ್ಬೇಕು ನೋಡು.
ಯಪ್ಪ ದೇವ್ರೆ.
ನೋಡ, ಬೇಕು ಬೇಕು. ಬೇರೆದವ್ರಿಗೆ ಬೇರೆ ಹೇಳಿದೀನಿ ನಾನು, ನಿನಗೆ ಒಂದೇ ಹೇಳಿದೀನಿ.
ಬ್ಲ್ಯಾಕ್ ಅಂಡ್ ವೈಟ್ ಕಳ್ಸ್ಕೊಡ್ತೀನಿ ಸರ್.
ಏ, ಬ್ಲಾಕ್ ಅಂಡ್ ವೈಟ್ ಬೇಡ. ಆಲ್ರೆಡಿ ಸಾಹೇಬ್ರು ನನಗೆ ಹೇಳಿದಾರೆ ಅದನ್ನೇ ತರಿಸ್ಬೇಕಂತ. ಏನು ನೀನು ಬ್ಲಾಕ್ ಅಂಡ್ ವೈಟ್ ಅಂದ್ರೆ ನನ್ನ ಹತ್ರ ಅದು ಬ್ಲಾಕ್ ಅಂಡ್ ವೈಟ್ ನಿನಗೆ ಕೊಡ್ತೀನಿ ನಾನು, ತೊಗೊಂಡು ಹೋಗು.
ಅದು ಸ್ವಲ್ಪ ಕಡಿಮೆ ಸರ್.
ಏನು ಬ್ಲಾಕ್ ಲೇಬಲ್ ತೊಗೊಂಬ ಬೇಗ.
ನೋಡಿ, ಈ ಒಂದು ಪೋಲೆಂ ಪ್ಯಾರಡೈಸ್ ಗೆಸ್ಟ್ ಹೌಸ್ನಲ್ಲಿ ಕಳೆದ ಒಂದೂವರೆ ತಿಂಗಳ ಹಿಂದೆ ಒಂದು ಘಟನೆ ನಡೆದಿದೆ. ಏನಪ್ಪ ಆ ಘಟನೆ ಅಂದರೆ, ದುರ್ಗಾಮಾತಾ ಕೋಆಪರೇಟಿವ್ ಸಂಸ್ಥಾಪಕರಾದ ಲಿಂಗರಾಜ್ ಕಲ್ಗುಟ್ಕರ್ ಅವರು ತಮ್ಮ ಬ್ಯಾಂಕುಗಳಲ್ಲಿ ಏನೋ ಅವ್ಯವಹಾರ ನಡೆದಿದೆ, ಅದನ್ನು ಮುಚ್ಚಿ ಜನರ ದುಡ್ಡನ್ನೇನೋ ಇದು ಮಾಡಿಕೊಂಡು ಇಲ್ಲಿ ಬಂದು ತಂಗಿದ್ರು. ಆ ತಂಗಿರುವಂಥ ಸುದ್ದಿ ಚಿತ್ತಾಕುಲ PSI Mahantesh ಅವರಿಗೆ ಸಿಕ್ಕಿದಾಗ ಅವ್ರು ಯಾರ್ದೋ ಒಬ್ಬರ ವ್ಯಕ್ತಿಯ ಒಂದು ದುಡ್ಡು ಕೊಡುದಿದೆ ಅಂತ ಹೇಳ್ಕೊಂಡು ಆ ವ್ಯಕ್ತಿಯೊಟ್ಟಿಗೆ ತಮ್ಮ ಅವರ ಖಾಸಗಿ ವಾಹನದಲ್ಲಿ ಬಂದು, ಇವರು ಕೂಡ ಯಾವುದೇ ರೀತಿಯ ಪರವಾನಗಿ ಪಡೆಯದೆ, ಅಂದರೆ ಕರ್ನಾಟಕ ಸ್ಟೇಟ್ ಪೊಲೀಸದ್ದು ಪರವಾನಗಿ ಪಡೆಯದೆ ಒಂದು ನಮ್ಮ ಗೋವಾ ರಾಜ್ಯದಲ್ಲಿ ಬಂದು ಅವ್ರು ಏನು ಮಾಡಿದ್ದಾರೆ ಅಂದರೆ, ಅವರಿಗೆ ಅವ್ರ ಮೇಲೆ ಈ ಗೆಸ್ಟ್ ಹೌಸಲ್ಲಿ ಹಲ್ಲೆ ಮಾಡಿ ಅವರ ಫಾರ್ಚುನರ್, ಟೊಯೋಟಾ ಫಾರ್ಚುನರನ್ನು ಅವರಿಗೆ ತೊಗೊಂಡೋಗಿದ್ದಾರೆ. ಅವ್ರು ತೊಗೊಂಡೋಗಿ ಆ ವ್ಯಕ್ತಿಗೆ ಕೊಟ್ಟಿದ್ದಾರೆ. ಇದು ಏನಪ್ಪ ಅಂದರೆ, ಇವರ ವೈಯಕ್ತಿಕ ಕೆಲಸ. ಅಂದರೆ ಇಡೀ ಊರಿಗೆ ಊರೇ ಇದಾಗೋಗಿದೆ, ದುಡ್ಡು ಕಳ್ಕೊಂಡು ಕಣ್ಣೀರು ಹಾಕ್ತಾ ಇದೆ. ಅಂಥ ಸಂದರ್ಭದಲ್ಲಿ ಇವತ್ತು ತಮ್ಮ PSI ಯಾರ್ದೋ ಒಬ್ಬ ಆಪ್ತನಿಗೆ, ಯಾರೋ ಅಕ್ರಮ ದಂಧೆಯಲ್ಲಿ ತೊಡಗಿದವರಿಗೆ ಸಹಾಯ ಮಾಡಿ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಒಂದು ಕಾನೂನಾತ್ಮಕ ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ಹೇಳ್ಕೊಂಡು ನಾವು ಇವತ್ತು ಕೇಳ್ಕೊತಾ ಇದ್ದೇವೆ.
ಮೊಬೈಲ್ ತಗೊಳಿದ, ಆಮೇಲೆ ನಮ್ಮದು ಚಾವಿ ತಗೊಳಿದ. ಮೊಬೈಲ್ ತೊಗೊಂಡು ಚಾವಿ ತೊಗೊಂಡು ಹೋದ. ಗಾಡಿ ತಿರುಗಾಡ ಇದು ಡ್ರೈವಿಂಗ್ ಇದು ಮಾಡುವಾಗ ಗಾಡಿ ಕೆಳಗಡೆ ಹೋಯಿತು. ಆಮೇಲೆ ಗಾಡಿ ಅದು ಮೇಲೆ ಬರಲೇ ಇಲ್ಲ. ಆಮೇಲೆ ಮೇಲೆ ಬರಲಿಲ್ಲ. ನಮ್ಮ ಚಾವಿ ಮತ್ತು ಇದು ತೊಗೊಂಡು ಹೋಗ್ಕೊಂಡು ಸ್ಟೇಷನ್ ಮೇಲೆ ತೊಗೊಂಡು ಹೋದ. 2 ದಿವಸ ಗಾಡಿ ಅಲ್ಲೇ ಇತ್ತು. ಆಮೇಲೆ ಏನು ನಾವು ಮೊನ್ನೆ ದಿವಸ ಬೆಳಿಗ್ಗೆ ಹೋಗಿದೆ, ಸರ್ ನಮ್ಮದು ಚಾವಿ ಕೊಡು, ಮೊಬೈಲ್ ಕೊಡು. ಇಲ್ಲ, ನಾವು ಚಾವಿ ಕೊಡೋದಿಲ್ಲ, ಮೊಬೈಲ್ ಕೊಡೋದಿಲ್ಲ ನಿಮಗೆ, ಗಾಡಿ ಅಲ್ಲೇ ಇರಲಿ. ಸರ್, ನಮಗೆ ಬಾಡಿಗೆ ಇದೆ ಸರ್, ಬಾಡಿಗೆಗೆ ಹೋಗಬೇಕು. ಇಲ್ಲ, ನಾವು ಕೊಡೋದಿಲ್ಲ, 2 ದಿವಸ ಅಲ್ಲೇ ಇರಲಿ ಅಂತ ಹೇಳಿದ್ದು. ಆಮೇಲೆ ನಮ್ಗೆ ಹೇಳಿದ ಸುಮ್ಮನೆ ಏನು ಗಾಡಿ ಏನಿಲ್ಲ ಏನಿಲ್ಲ, ಸುಮ್ಮನೆ हायलो पिल्लो आशिल्लो कित्याक पळय रेडियोचेर हांवें उलयलो आनी देवबाग समीर तो म्हाका कांय खबर नाशिल्ली ती.
ಸುಮ್ಮನೆ.
हांवें मागीर तेणें फोन हे करून म्हाका व्हिडियो कॉल करून उलोवन घेयलो, रिकॉर्डींग करून घेयलो.
दुसरे दीस मागीर मोबायल गाडयेंत पाकीट पयशे सगळे आशिल्ले. दुसरे दीस मागीर म्हाका सगळे पाकीट पयशे आनी मोबायल म्हाका सगळे दिलो. आनीक असो PSI वायट न्ही, बरो मनीस तो. आनीक म्हाका अशें कांय केलें ना तेणें, फायन बीन कांय घालें ना. चावी मागीर हें करून मागीर सगळें वेवस्थीत दिलो.